ಇದಕ್ಕಿಂತ ಮುಂಚೆ ಹೊಸಳ್ಳಿ ವಿಜಯನಗರ ಮತ್ತೆ ಬನಶಂಕರಿ ತ್ಯಾಗರಾಜ ನಗರದಲ್ಲಿ ಮಾಡಿದ್ದೆ. ಇದು ಬೇರೆ ಹೋಟೆಲ್ ಯಾವ್ದು ಅಂತ ಹೇಳ್ಬೇಕು. ಅದಕ್ಕಿಂತ ಮುಂಚೆ Darshan food TV channel share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಇನ್ನೊಂದು ಬೇರೆ Bidadi Thate Idli ಅಂತ. ಈ Bidadi Thate Idli ಅಡ್ರೆಸ್ ಲೊಕೇಶನ್ ಬಂದ್ಬಿಟ್ಟು Nandini booth opposite Hampinagar bus stop opposite Vijayanagar. ಇಲ್ಲಿ ಕೂಡ ಜನ ಯಾವಾಗ್ಲೂ ಕ್ರೌಡ್ ಆಗೇ ಇರ್ತಾರೆ. ಇಲ್ಲಿ ಪ್ರೈಸ್ ಮಾತ್ರ ಬಜೆಟ್ ಫ್ರೆಂಡ್ಲಿ. ಇವ್ರು ಮಾಡೋ ಪ್ರತಿ ಒಂದು ಕೂಡ ಹೈಜಿನಿಕ್ ಆಗಿ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಇವ್ರದ್ದು ಹೋಟೆಲ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡುವರೆ ತನಕ, ಮತ್ತೆ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತುವರೆ ತನಕ ಮಾಡ್ತಾ ಹೋಗ್ತಾರೆ. ಈ ಹಂಪಿನಗರ್ ವಿಜಯನಗರ ಬ್ರಾಂಚ್ ಮಾಲೀಕರಾದಂತ ಓನರ್ ಕಿರಣ್ ಅಂತ. ಇಲ್ಲಿ ಕೂಡ ಬೆಳಗ್ಗೆ ಹೊತ್ತು ಏನೇನ್ ಸಿಗುತ್ತೆ ಅಂದ್ರೆ ಇಡ್ಲಿ, ಬೆಣ್ಣೆ ಇಡ್ಲಿ, ಉದ್ದಿನ ವಡೆ, ಆಂಬೊಡೆ, ಮತ್ತೆ ಕೇಸರಿ ಬಾತು, ಬಾತು, ಖಾರ ಬಾತು, ಇಷ್ಟೆಲ್ಲ ಇಲ್ಲಿ ಐಟಮ್ಗಳು ಸಿಗುತ್ತೆ. ಕಸ್ಟಮರ್ಸ್ಗಳು ಏನೇನ್ ರೆಸ್ಪಾನ್ಸ್ ಮಾಡಿದ್ದಾರೆ ನೋಡೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಗಾಳಪ್ಪ ಅಂತ.
ಸರ್ ಇಲ್ಲಿ ಟೇಸ್ಟ್ ಹೆಂಗಿದೆ?
ಟೇಸ್ಟ್ ತುಂಬ ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿ?
ನಾನು ಇಲ್ಲಿ ತುಂಬ ವರ್ಷ, ಇದು ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು ಒಂದು ಟೂ ಮಂತ್ಸ್.
ಸರ್ ಇಲ್ಲೇ ಯಾಕೆ ಬರ್ತೀರಾ?
ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿ ಕೊಡ್ತಾರೆ.
ಸರ್ ಬಡ್ಜೆಟ್ ಹೆಂಗಿದೆ ಎಲ್ಲ? ಫ್ರೆಂಡ್
ಪರವಾಗಿಲ್ಲ, ಓಕೆ, ಚೆನ್ನಾಗಿದೆ.
ಓಕೆ ಸರ್, Thank you. ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ವರ್ಷಿತಾ.
ಎಷ್ಟು ದಿವಸದಿಂದ ಬರ್ತಿದ್ದೀರಿ ಹೋಟ್ಲಿಗೆ?
First time.
Taste ಹೆಂಗಿದೆ?
ಚೆನ್ನಾಗಿದೆ.
ಯಾಕೆ ಇದೇ ಹೋಟ್ಲಿಗೆ ಯಾಕೆ ಬರಬೇಕು ಅಂದ್ಕೊಂಡಿದ್ದೀರಾ?
ಫಸ್ಟ್ ಟೈಮ್ ನೋಡಿದೆ, Bidadi Thate Idli ಅಂತ ಇತ್ತಲ್ವ, ಅದಕ್ಕೆ.
ಚೆನ್ನಾಗಿದೆ ಟೇಸ್ಟ್ ಎಲ್ಲ?
ಹಾಂ, ಚೆನ್ನಾಗಿದೆ.
ಸರ್ ನಮಸ್ಕಾರ. ಸರ್ ಎಷ್ಟು ದಿವಸ ಬರ್ತಾ ಇದ್ದೀರಾ ಇಲ್ಲಿ?
ನಾನು ಸ್ಟಾರ್ಟಿಂಗಿಂದ ಬರ್ತಾಯಿದ್ದೀನಿ.
ಟೇಸ್ಟ್ ಹೆಂಗಿದೆ ಸರ್?
ಟೇಸ್ಟ್ ಚೆನ್ನಾಗಿದೆ.
ಸರ್ ಇಲ್ಲೇ ಯಾಕೆ ಬಂದು ತಿನ್ನಬೇಕು ಅಂತ ನಿಮಗೆ?
ಹೊಸ್ದಾಗಿ ಓಪನ್ ಆಗಿದ್ದಲ್ಲ, ಟ್ರೈ ಮಾಡೋಣ ಅಂತ ಬಂದೆ. ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್ಗೂ ರೆಫರ್ ಮಾಡಿದೆ, ಅವರು ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರು.
ಸರ್ ಬಜೆಟ್ ಹೆಂಗಿದೆ?
Budget minimum ಚೆನ್ನಾಗಿದೆ.
Okay sir. ನಾನು ಏನೇನು ತಗೊಂಡೆ ಅಂದ್ರೆ Bidadi Thate Idli, ಬೆಣ್ಣೆ ಇಡ್ಲಿ ತಗೊಂಡ್ರೆ ಬೆಣ್ಣೆ ಇಡ್ಲಿ ಮಾತ್ರ ಬೆಣ್ಣೆ ಹಾಕ್ಕೊಟ್ರು ಕರಗ್ತಾ ಇತ್ತು, ಸಾಫ್ಟ್ ಆಗಿತ್ತು. ಹೇಳ್ಬೇಕಂದ್ರೆ ಆಹಾ ಸೂಪರ್ ಆಗಿತ್ತು. ನೆಕ್ಸ್ಟ್ ಇನ್ನೊಂದೆಂತ ವಡೆ ಕೂಡ ಗರ್ಗರಿ ಕ್ರಿಸ್ಪಿ ಆಗಿತ್ತು. ಆ, ವಡೆ ಐದು ರೂಪಾಯಿಗೆ ಮಾರ್ತಾ ಇದ್ದಾರೆ ಇಲ್ಲಿ ಮಾತ್ರ. ಹೊಟ್ಟೆ ಸೂಪರ್ ಆಗಿತ್ತು. ನೆಕ್ಸ್ಟ್ ಪಲಾವ್ ಕೂಡ ಘಾಟು ಮಸಾಲೆ ತರ ಏನೂ ಇರಲಿಲ್ಲ. ಫ್ಲೇವರ್ ನೀಟಾಗಿ ಮನೇಲಿ ಯಾವ ಥರ ಪಲಾವ್ ಮಾಡ್ತೀರೋ ಆ ಥರ ಮಾಡಿದ್ರು. ಪಲಾವ್ ಮಾತ್ರ ಸೂಪರ್ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಉದ್ದಿನ ವಡೆನೂ ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಬೆಂದಿತ್ತು, ಉದ್ದಿನ ವಡೆ ಸೂಪರ್. ನೆಕ್ಸ್ಟ್ ಕೇಸರಿ ಬಾತ್ ಕೂಡ ಬೆಣ್ಣೆ ಬೆಣ್ಣೆ ಮಾಡ್ದಂಗೆ ಮಾಡಿದ್ರು, ಬಾಯಲ್ಲಿ ಇಟ್ಟಕ್ಕೆ ಕರಗ್ತಾ ಇತ್ತು. ಕೇಸರಿ ಬಾತ್ ಮಾತ್ರ ಸೂಪರ್ ಆಗಿತ್ತು. ನೆಕ್ಸ್ಟ್ ನಾನು ಇಲ್ಲಿ ಲಾಸ್ಟ್ ಇನ್ನೇನು ತಗೊಂಡೆ ಅಂದ್ರೆ ಲಾಸ್ಟಲ್ಲಿ ಗುಲಾಬ್ ಜಾಮೂನ್ ತಗೊಂಡೆ. ಗುಲಾಬ್ ಜಾಮೂನ್ ಸಾಫ್ಟ್ ಆಗಿ ಸ್ವೀಟ್ ಆಗಿತ್ತು, ಸೂಪರ್ ಆಗಿತ್ತು. ಇದೇ ಥರ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಕಿರಣ್ ಅಂತ.
ಸರ್ ಎಷ್ಟು ದಿವಸದಿಂದ ಸ್ಟಾರ್ಟ್ ಮಾಡಿದ್ದೀರಾ ಈ ಹೋಟ್ಲು?
ಆಯಿತು, ಒಂದು ಮೂರು ನಾಲ್ಕು ತಿಂಗಳು.
ಸರ್ ಟೇಸ್ಟ್ ಹೆಂಗೆ ಕೊಡ್ತಾ ಇದ್ದೀರಾ?
ಪರವಾಗಿಲ್ಲ, ಚೆನ್ನಾಗಿದೆ. ಕಸ್ಟಮರ್ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ.
ಸರ್
ತಟ್ಟೆ ಇಡ್ಲಿ, ಉದ್ದಿನ ವಡೆ.
ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಇದು Vijayanagar R P C layout bus stand.